C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಇಂದಿನ ಮುಖ್ಯಾಂಶಗಳು. ತನ್ನ ಆಡಳಿತ ವೈಫಲ್ಯ ಮುಚ್ಚಿಕೊಳ್ಳಲು ರಾಜ್ಯ ಸರ್ಕಾರ ಜನರನ್ನು ದಾರಿ ತಪ್ಪಿಸಲು ಬಿಪಿಎಲ್ ಕಾರ್ಡ್ ರದ್ದು ಮಾಡಲು ಹೊರಟಿದೆ-ಶಾಸಕ ಬೆಲ್ದಾಳೆ. ಬೀದರ್‌ನಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದ ಬುಡಾ ಆಯುಕ್ತರು ಹಾಗೂ ಸದಸ್ಯ. ನವೆಂಬರ್ ಇಪ್ಪತ್ತೈದು ರಂದು ನಗರದಲ್ಲಿ ವಕ್ಫ್ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಬಿ.ಎಸ್.ಎಸ್.ಕೆ ಪುನಾರಂಭಿಸಿ ನಮ್ಮ ಅನುದಾನ ನೀಡಲು ಸಿದ್ಧ-ಡಾ. ಚಂದ್ರಶೇಖರ್ ಪಾಟೀಲ್. ರೈತರ ಪಹಣಿಯಲ್ಲಿ ವಕ್ಫ್ ಹೆಸರು ನಮೂದಾಗಿರುವುದನ್ನು ಖಂಡಿಸಿ ಬೀದರ್ ಬಿಜೆಪಿ ಜಿಲ್ಲಾ ಘಟಕದಿಂದ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಘೋಷವಾಕ್ಯದಡಿ ಹೋರಾಟ ನಡೆಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಜನರನ್ನು ಡೈವರ್ಟ್ ಮಾಡಲು ಬಿಪಿಎಲ್ ಕಾರ್ಡ್ ರದ್ದು ಮಾಡಲು ಹೊರಟಿದೆ. ಇದು ಕೇವಲ ಜನರ ಗಮನವನ್ನು ಬೇರೆಡೆಗೆ ಸೆಳೆಯುವ ತಂತ್ರ ಎಂದು ಆರೋಪಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ವಕ್ಫ್ ಗೆಜೆಟ್ ರದ್ದಾಗಬೇಕು. ಮುಂದಿನ ಚಳಿಗಾಲದ ಅಧಿವೇಶನದಲ್ಲಿ ಮೋದಿ ಅವರು ವಕ್ಫ್ ಕಾಯ್ದೆ ತಿದ್ದುಪಡಿ ತರಲು ಹೊರಟಿರುವುದರಿಂದ ಜಮೀರ್ ಅವರು ಉದ್ದೇಶಪೂರ್ವಕವಾಗಿ ಈ ಕೆಲಸ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ದೇಶದಲ್ಲಿ ವಕ್ಫ್ ಮಂಡಳಿ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು ದೂರಿದರು. ನಗರಸಭೆ ಸದಸ್ಯ ಶಶಿಶೈಲ್ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಜಿಲ್ಲೆಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ನಡೆಯುತ್ತಿಲ್ಲ. ಮಾತಾಡಿದರೆ ಬರೀ ಬಿಜೆಪಿ ವಿರುದ್ಧ ಬೊಟ್ಟು ಮಾಡುವುದೇ ಅವರ ಕೆಲಸವಾಗಿದೆ ಎಂದರು. ಸರ್ಕಾರ ಖಜಾನೆಯಲ್ಲಿ ಹಣ ಇಲ್ಲ ಎನ್ನುವುದಕ್ಕೆ ಪೌರಾಡಳಿತ ಸಚಿವರ ಕ್ಷೇತ್ರ ಬೀದರ್ ನಗರಸಭೆಯಲ್ಲಿ ವಾಹನಗಳಿಗೆ ಡೀಸೆಲ್ ಹಾಕಲು ಹಣ ಇಲ್ಲದಿರುವುದರಿಂದ ಎರಡು ದಿವಸ ನಿಂತಿದ್ದವು ಎಂದರು. ಕಾರ್ಯಕ್ರಮದಲ್ಲಿ ಔರಾದ ಶಾಸಕ ಪ್ರಭು ಚವ್ಹಾಣ್, ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್, ಬಸವಕಲ್ಯಾಣ ಶಾಸಕ ಶರಣು ಸಲಗರ್, ಬೀದರ್ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಹಾಗೂ ಇನ್ನಿತರ ಬಿಜೆಪಿ ಮುಖಂಡರು, ಮಠಾಧೀಶರು, ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ದೇಶ ಬಚಾವ್, ವಕ್ಫ್ ಹಟಾವ್, ವಕ್ಫ್ ಹಟಾವ್. ನಮ್ಮ ಈ ಒಂದು ಒಂದು ದೇಶದಲ್ಲಿ ಸಂವಿಧಾನ ಅಡಿಯಲ್ಲಿ ಕಾನೂನು, ಸರ್ಕಾರ ಹಾಗೂ ನ್ಯಾಯಾಂಗ ನಡೀತದೆ. ಇದು ಅಲ್ಲದೆ ಇದನ್ನ ಹೊರತುಪಡಿಸಿ ವಕ್ಫ್ ಮಂಡಳಿ ಇದು ಯಾವುದಕ್ಕೂ ನಾವು ಸಂಬಂಧ ಇಲ್ಲ ಅಂತ ಅವ್ರದೇ ಆದ ಮನ್ಮಾನಿ ಕಾನೂನು ನಮ್ಮ ದೇಶದಲ್ಲಿ ನಡೀತಾ ಇದೆ. ನಾವೆಲ್ಲರೂ ಸಂವಿಧಾನ ಅಡಿಯಲ್ಲಿದ್ದೇವೆ. ಮೂರು ಕಾರ್ಯಾಂಗಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದ್ದಾರೆ ಕಾನೂನು, ಅವರ ಅದರ ಅಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ. ಬಟ್ ವಕ್ಫ್ ಮಂಡಳಿ ಇದು ನಾವು ಸಪರೇಟೇ ಇದ್ದೆವು, ಸಂವಿಧಾನಕ್ಕೆ ಇದಕ್ಕೆ ನಮ್ಮ ಸಂಬಂಧ ಇಲ್ಲ. ಈ ತರ ಒಂದು ಕಾರ್ಯವೈಖರಿ ವಕ್ಫ್ ಮಂಡಳಿಯ ಸದಸ್ಯರು, ಆ ಮಂಡಳಿಯ ಅಧಿಕಾರಿಗಳು, ಸರ್ಕಾರ ಮಾಡ್ತಾ ಇದೆ. ಇದು ಒಂದು ಸಂವಿಧಾನಕ್ಕೆ ಅಗೌರವ ತೋರುವಂತ ಕೆಲಸ ವಕ್ಫ್ ಮಂಡಳಿ ಮಾಡ್ತಾ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಾವು ದೇಶ ಉಳಿಬೇಕು, ಎಲ್ಲಾ ಜನರು ಉಳಿಬೇಕಂದ್ರೆ ಇದು ಬರ್ಖಾಸ್ತ್ ಮಾಡ್ಬೇಕು ಇದು ವಕ್ಫ್ ಮಂಡಳಿ. ಅಂದಾಗೆ ನಮ್ ದೇಶದ ರೈತರು ಶಾಂತಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ನಮ್ ಜಿಲ್ಲೆಯಲ್ಲಿ ಹದಿಮೂರು ಸಾವಿರ ಎಕರೆ, ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಒಂದ್ ಲಕ್ಷ ಮೇಲ್ಪಟ್ಟು ಇದು ಸಾಂಕೇತಿಕ ಇದೆ. ಇನ್ನು ಕೆಲವರು ಏನ ನಾವೇನ ಪಾಣಿ ಚೆಕ್ ಮಾಡ್ಕೋತಾ ಇಲ್ಲ.
ಇನ್ನ ಕಾ- ಪಾಣಿ ಚೆಕ್ ಮಾಡ್ಕೊಂಡ್ರೆ ಸಾಕಷ್ಟು ಜನ ಪಾಣಿಯಲ್ಲಿ ರೈತ ವಾಕ್ ಅಂತ ಬಂದೇ ಬರ್ತದೆ. ಎರಡ್ ಸಾವಿರ ಹನ್ನೆರಡು ಹದಿಮೂರಲ್ಲಿ ಕೂಡ ನಾ ಚಟ್ನಳ್ಳಿ ಗ್ರಾಮದವ್ರ ಜೊತೆ ನಾವು ಗಂದಿಗೆಯವ್ರ ನೆನಪದ ಹೊನ ಗಂಗೆಜಿ ಹೋದ್ರ ಅವರು, ನಾವು ಗಂದಿಗೆಯವ್ರು ಬೆಳಗಾವ್ಗೆ ಹೋಗಿದ್ದೆವು. ಸುಮಾರು ಒಂದು ಐದಾರು ವೆಹಿಕಲ್ಗಳು.
ಜಿಲ್ಲೆ ಯಾವುದೇ ಅಧಿಕಾರಿಗಳು ಜಿಲ್ಲೆಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇಲ್ಲ. ಅದನ್ನು ಬಿಟ್ಟು ಬೆಳಗಾದ್ರೆ ನಮ್ಮ ಉಸ್ತುವಾರಿ ಸಚಿವರು ಬಿಜೆಪಿ ಬಗ್ಗೆನೇ ಮಾತಾಡ್ತಾರೆ. ಬಿಜೆಪಿ ಅವ್ರು ಹಂಗ್ ಮಾಡಿದ್ರು. ಹೌದು, ಬಿಜೆಪಿ ಅವ್ರ ಬಗ್ಗೆ ಮಾತಾಡೋದು ಬಿಡ್ರಿ. ನೀವೇನ್ ಅಭಿವೃದ್ಧಿ ಮಾಡ್ತೀರಿ, ನಿಮ್ದು ಯಾವ ಅಭಿವೃದ್ಧಿ ಕಾರ್ಯ ಅನ್ನುವಂಥದ್ದು ಈ ಜಿಲ್ಲೆಯ ಜನರಿಗೆ ತೋರಿಸ್ರಿ. ಇಲ್ಲ ಸ್ಥಳೀಯ ಶಾಸಕರು ಇವತ್ತಿಲ್ಲೇ ಪಕ್ಕದಾಗ ನಗರಸಭೆದಾಗ ಮೊನ್ನೆ ಎರಡು ದಿವಸ ಗಾಡಿಗಳಿಗೆ ಎಣ್ಣೆ ಇದ್ದಿಲ್ಲ, ಡೀಸೆಲ್. ಅಂತ ಒಬ್ಬ ಪೌರಾಡಳಿತ ಸಚಿವರು ನಮ್ಮ ಬೀದರ್ನಲ್ಲಿ. ಅದ್ರ ಬಗ್ಗೆ ಮಾತಾಡ್ರಿ ಉಸ್ತುವಾರಿ ಸಚಿವರೇ. ಅದು ಬಿಟ್ಟು ಬರೀ ಜನರಿಗೆ ಸುಳ್ಳು ಹೇಳೋದು, ಬಿಜೆಪಿ ಅವ್ರ ಮೇಲೆ ಗೂಬೆ ಕೊಡ್ಸೋದು ಎಲ್ಲ ಬಿಡ್ರಿ. ಮುಂದೆ ಇನ್ನೂ ನಿಮಗೆ ಜನರು ಇನ್ನ ಗ್ರಾಮಗಳಿಂದ ಬರ್ತಾರ. ಈಗೆಲ್ಲ ಸ್ವಲ್ಪ ಜನ ಹೊಂಟ್ರ, ಇನ್ನೂ ಹೋರಾಟ ಉಗ್ರ ರೀತಿಯಲ್ಲಿ ಆಗ್ತದ. ಅವಾಗ ನಿಮಗೆ ಗೊತ್ತಾಗ್ತದೆ.
ಪ್ರಧಾನಮಂತ್ರಿ ಆದ್ರು ಸಾಹೇಬ್ರೆ, ತಾವು ಎಲ್ಲ ಸಿದ್ದು ಪಾಟೀಲ್, ಶೈಲೇಂದ್ರ ಬೆಲ್ದಾಳೆ ಬಹಳ ಜಾಗೃತಿ ಕೇಳ್ಬೇಕು. ಆಸ್ತಿ ಪಾಸ್ತಿ ಇದ್ದವ್ರು ಬಹಳ ಲಕ್ಷ ಕೊಟ್ಟು ಕೇಳ್ಬೇಕು. ನನ್ನ ಹೊಲ ಇಲ್ಲ, ಮನಿ ಇಲ್ಲ, ಆಸ್ತಿ ಇಲ್ಲ, ನನ್ನ ಯಾವ ಪಾಣಿನ ಬರೋದಿಲ್ಲ, ಪಗಡಿನ ಬರೋದಿಲ್ಲ. ಅದು ತಾವೆಲ್ಲರೂ ನಿಮ್ ಸಲಕ್ ನಾನು ಹೋರಾಟ ಮಾಡ್ಲತ್ತೀನಿ, ಬೀದರ್ ಜಿಲ್ಲೆ ರೈತರ ಸಲಕ್ ನಾನು ಹೋರಾಟ ಮಾಡ್ಲತ್ತೀನಿ, ತಾವೆಲ್ಲರೂ ಎಚ್ಚರಿರಲಿ, ನಿಮ್ ಸೇಫ್ಟಿ ಸಲಕ್ ನಾನು ಹೋರಾಟ ಮಾಡ್ಲತ್ತೀನಿ. ತಾವೆಲ್ಲರೂ ಜಾಗರಾಗಿರ್ಬೇಕು. ಸ್ನೇಹಿತರೆ, ನಮ್ಮೆಲ್ಲರೂ ದುರ್ದೈವ ಇವತ್ತು ಜವಾಹರ್ಲಾಲ್ ನೆಹರು ಅವರು ಈ ವಕ್ಫನ್ನ ಕಾಯ್ದೆ ಮುಖಾಂತರ ಜಾರಿಗೆ ತಂದ್ರು. ಅದಾದ ನಂತರ ಪಿ ವಿ ನರಸಿಂಹರವರು ಅವರ ಆಡಳಿತದಲ್ಲಿ ಈ ದೇಶದ ಮೂಲೆ ಮೂಲೆಗಳಿಂದ ಕಾರ ಸೇವಕರು ಹೋಗಿ ಬಾಬ್ರಿ ಮಸೀದ್ ಉಳಿಸಿದ್ರು. ಅದಕ್ಕೆ ಸಾಕಷ್ಟು ಕಾಂಗ್ರೆಸ್ಸಿಗರು, ಈ ದೇಶದ ಮುಸಲ್ಮಾನರು ನೋವಿನಲ್ಲಿದ್ದರು. ಅವ್ರ ಕಣ್ಣೀರು ಒರೆಸ್ಬೇಕಂತೇಳಿ ಆ ವಕ್ಫ್ ಕಾಯ್ದೆ ಪಿ ವಿ ನರಸಿಂಹರವರು ಇನ್ನಷ್ಟು ಮಜಬೂತ್ ಮಾಡಿದ್ರು. ಅದಾದ ನಂತರ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯು ಪಿ ಎ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ಮುಗಿತಕ್ಕಂತ ಅವಧಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಪೂರ್ವದಲ್ಲಿ ಈ ವಕ್ಫ್ ಇನ್ನೂ ಅತ್ಯಂತ ಬಿಗಿಯಾದ ಕಾಯ್ದೆಯನ್ನು ತರೋದ್ರ ಮುಖಾಂತರ ಈ ದೇಶದ ನೂರು ಕೋಟಿ ಜನರಿಗೆ, ಈ ದೇಶದ ನೂರಾರು ಕೋಟಿ ರೈತರಿಗೆ ಬಾಯಲ್ಲಿ ಮಣ್ಣು ಹಾಕ್ತಕ್ಕಂತ ಕೆಲಸ ಮಾಡಿದ್ದು ಈ ದೇಶದಲ್ಲಿ ಕಾಂಗ್ರೆಸ್ ಬಂಧುಗಳೇ. ನಿಮ್ಮೆಲ್ಲರನ್ನ ನಾನು ವಿನಂತಿಯನ್ನು ಮಾಡ್ತೇನೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಬಸವ ಕಲ್ಯಾಣ ಶಾಸಕನಾಗಿ ಬರ್ತಕ್ಕಂತ ನಾಳೆ ಅಧಿವೇಶನದಲ್ಲಿ ನಮ್ಮ ಅಧ್ಯಕ್ಷರ.
ಇಡೀ ಕರ್ನಾಟಕನಲ್ಲಿ ಇವತ್ತು ನಾಳೆ ರಾಜ್ಯ ಸರ್ಕಾರ ವಿರೋಧ ನಾವು ಹೋರಾಟ ಮಾಡ್ತಾ ಇದ್ದೀನಿ. ನಮ್ಮ ಪಾರ್ಟಿಯ ಅಧ್ಯಕ್ಷರು ಬಿ ವೈ ವಿಜೇಂದ್ರ ಅವರ ಆದೇಶ ಮೇರೆಗೆ ಇವತ್ತು ನಾನು ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ತಾಲೂಕಾ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಶಾಸಕರು ಸೇರಿ ನಮ್ಮದು ಒಂದೇ ಬೇಡಿಕೆ ಇದೆ. ನೈನ್ಟೀನ್ ನೈನ್ಟೀನ್ ಫಿಫ್ಟಿ ಟೂನಲ್ಲಿ ಏನು ಗ್ಯಾಜೆಟ್ ಆಗಿದೆ, ಈ ಗ್ಯಾಜೆಟ್ ಕ್ಯಾನ್ಸಲ್ ಆಗಬೇಕು. ರಾತೋರಾತು ರೈತರಿಗೆ ಪಾನಿ ಒಬ್ಬಡಾಗ್ತಾ ಇದೆ, ಕ್ಯಾನ್ಸಲ್ ಮಾಡಬೇಕು. ಜಮೀರ್ ಅಹಮದ್ ಖಾನ್ ರಿಸೈನ್ ಕೊಡಬೇಕು. ನಮ್ಮ ಡಿಮಾಂಡ್ ಇದೆ. ಯಾವ ತನಕ ಅವರು ರಿಸೈನ್ ಕೊಡಲ್ಲ, ಯಾವ ತನಕ ಗೆಜೆಟ್ ಕ್ಯಾನ್ಸಲ್ ಆಗಲ್ಲ, ಈ ತನಕ ನಾವು ಹೋರಾಟ ಚಾಲೂ ಮಾಡ್ತೀವಿ.
ಇವತ್ತಿನ ನಮ್ಮ ಭಾರತೀಯ ಜನತಾ ಪಕ್ಷ ಬೀದರ್ ವತಿಯಿಂದ ಏನು ಈ ವಕ್ಫ್ ಬೋರ್ಡು ಮತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಈ ಒಂದು ಹೋರಾಟ ಹಮ್ಮಿಕೊಂಡಿದೆಯೋ, ಈ ಒಂದು ಹೋರಾಟದಲ್ಲಿ ಎಲ್ಲ ಏನು ವಕ್ಫ್ನಲ್ಲಿ ಬಂದಂಥ ರೈತರ ಪಾಣಿಗಳಲ್ಲಿ ಬಂದಂಥ ರೈತರಿರ್ಬೋದು ಹಾಗೂ ಅನೇಕ ಮಠ ಮಂದಿರಗಳಲ್ಲಿ ಮಠ ಮಂದಿರ ಹೆಸರಿನ ಜಾಗ ಇರೋದಲ್ಲಿ ಅಲ್ಲೂ ಕೂಡ ವಕ್ಫ್ ಬೋರ್ಡ್ ಅಂತ ಬಂದಿದ್ದ ಕಾರಣ ಇವತ್ತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೆವು.
ಬೀದರ್ನಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದ ಬುಡಾ ಆಯುಕ್ತರು ಹಾಗೂ ಸದಸ್ಯ. ಬೂಡಾದಿಂದ ಲೇಔಟ್ ವಿನ್ಯಾಸ ರಿಲೀಸ್ ಮಾಡಲು ಐವತ್ತು ಲಕ್ಷ ಲಂಚಕ್ಕೆ ಬೇಡಿಕೆ ಆರೋಪ. ಬೇಡಿಕೆ ನಿಟ್ಟು ಹತ್ತು ಲಕ್ಷ ರೂಪಾಯಿ ಲಂಚ ತೆಗೆದುಕೊಳ್ಳುವಾಗ ಲೋಕಾಯುಕ್ತ ಪೊಲೀಸರ ದಾಳಿ. ಬುಡಾ ಆಯುಕ್ತರ ಆದೇಶದ ಮೇರೆಗೆ ಲಂಚದ ಹಣ ತೆಗೆದುಕೊಳ್ಳುತ್ತಿದ್ದ ಆಪ್ತ ಸಿದ್ದು ಹೂಗಾರ್ ರೆಡ್ ಹ್ಯಾಂಡ್ ಆಗಿ ಪೊಲೀಸರ ಬಲೆಗೆ. ಬೀದರ್ನ ಪ್ರತಾಪ್ ನಗರದ ಬಳಿ ಲಂಚದ ಹಣ ತೆಗೆದುಕೊಳ್ಳುತ್ತಿದ್ದ ಆಪ್ತನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದ ಲೋಕಾಯುಕ್ತ ಪೊಲೀಸರು. ಹತ್ತು ಲಕ್ಷ ಹಣ ಜಪ್ತಿ ಮಾಡಿಕೊಂಡು ಆಯುಕ್ತರನ್ನು ಬಂಧಿಸಿದ ಲೋಕಾಯುಕ್ತ ಪೊಲೀಸರು. ಬೀದರ್ ನಗರದ ಸಪ್ನಾ ಹೋಟೆಲ್ ಬಳಿ ಆಯುಕ್ತರ ಬಂಧನ. ಮೂವರನ್ನು ಬಂಧಿಸಿ ಲೋಕಾಯುಕ್ತ ಕಚೇರಿಗೆ ಕರೆದುಕೊಂಡು ಬಂದ ಪೊಲೀಸರು. ನಗರದ ಬಾಲಭವನದ ಬಳಿ ಇರುವ ಲೋಕಾಯುಕ್ತ ಪೊಲೀಸ್ ಠಾಣೆ. ದೂರುದಾರ ಸತೀಶ್ ನೌಬದೆ ಎಂಬುವರಿಂದ ಲೋಕಾಯುಕ್ತಕ್ಕೆ ದೂರು ಹಿನ್ನೆಲೆ ದಾಳಿ.
ವಿಜು ಭಾಯ್, ಇನ್ನು ಬಸ್ಸು ಭಾಯ್ ಥೋಡ.
ನವೆಂಬರ್ ಇಪ್ಪತ್ತೈದರಂದು ವಕ್ಫ್ ವಿರುದ್ಧ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದು, ಮೆರವಣಿಗೆಯಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕ ರಮೇಶ್ ಜಾರಕಿಹೊಳಿ, ಮಾಜಿ ಸಚಿವ ಅರವಿಂದ ಲಿಂಬಾವಳಿ, ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹಾಗೂ ಇನ್ನೂ ಅನೇಕ ಬಿಜೆಪಿ ಮುಖಂಡರು ಭಾಗಿಯಾಗಲಿದ್ದಾರೆ ಎಂದು ವಕ್ಫ್ ಹಟಾವೋ ದೇಶ್ ಬಚಾವೋ ಸದಸ್ಯ ಸೋಮನಾಥ್ ಜಾಂತೆ ತಿಳಿಸಿದರು. ಶುಕ್ರವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ವಕ್ಫ್ ಬೋರ್ಡ್ನಿಂದ ತಮ್ಮ ಆಸ್ತಿ ಕಳೆದುಕೊಂಡ ಧರ್ಮಪುರ ಗ್ರಾಮ ಭೇಟಿ ನೀಡಿ ರೈತರ ಅಹವಾಲು ಸ್ವೀಕರಿಸಲಾಗುವುದು. ಹತ್ತು ಮೂವತ್ತಕ್ಕೆ ಬೀದರ್ ನಗರದ ಗಣೇಶ್ ಮೈದಾನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಮೆರವಣಿಗೆ ಮೂಲಕ ತೆರಳಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗುವುದು. ಮಧ್ಯಾಹ್ನ ಮೂರು ಗಂಟೆಗೆ ಒಂಬೈನೂರ ಅರವತ್ತು ಎಕರೆಗೂ ಅಧಿಕ ಭೂಮಿಯನ್ನು ಕಳೆದುಕೊಂಡ ಚಟ್ನಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿ ಅವರ ಅಹವಾಲನ್ನು ಸ್ವೀಕಾರ ಮಾಡಲಾಗುವುದು ಎಂದರು.
ಮತ್ತು ಅಲ್ಲಿ ಆ, ಮಾತುಕತೆ ನಡೆಸ್ಬಿಟ್ಟು ಅದಾದ ನಂತರ ಗಣೇಶ್ ಮೈದಾನದಲ್ಲಿ ಹತ್ತು ಮೂವತ್ತಕ್ಕೆ ಅಮ- ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಗಂಟೆಗೆ ಅಲ್ಲಿ ಆಗಮಿಸಿ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀವಿ ಸರ್. ಹತ್ತು ಗಂಟೆ ಒಂದು ಪ್ರತಿಭಟನೆ ಸ್ಟಾರ್ಟ್ ಆಗ್ತದೆ. ಅದ ನಂತರ ಆ, ಮುಂದೆ ಊಟ ಮುಗಿಸ್ಕೊಂಡ್ಬಿಟ್ಟು ಮಧ್ಯಾಹ್ನ ಮೂರು ಗಂಟೆಗೆ ಏನು ಈ ಬೀದರ್ ಜಿಲ್ಲೆಯಲ್ಲಿ ಒಂಬತ್ನೂರ ಅರವತ್ತು ಎಕರೆ ಅಧಿಕ ಭೂಮಿಯನ್ನು ಕಳೆದುಕೊಂಡ ಚಟ್ನಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಸಂವಾದ ನಡೆಸಿ ಅವರ ಅಹವಾಲುಗಳನ್ನು ಸ್ವೀಕರಿಸ್ತೀವಿ ಸರ್. ತದನಂತರ ಕಲಬುರಗಿ ಜಿಲ್ಲೆ ಚಿಂಚೋಳಿಯಿಂದ ಪ್ರಯಾಣ ಮುಂದುವರಿಸ್ತದೆ ಸರ್. ಇಪ್ಪತ್ತನೇ ಇಲ್ಲ, ಅವರಿಗೂ ಆಹ್ವಾನ ಅದು ಆಹ್ವಾನ ಮಾಡ್ತಿದ್ದೀವಿ ಸರ್. ಅವರಿಗೂ ನಾವು ಬರಮಾಡ್ಕೋತದೆ, ಅವರಿಗೂ ಆಹ್ವಾನ ಮಾಡ್ತಿದ್ದೀವಿ ಸರ್. ಬೀದರ್ ಜಿಲ್ಲೆಯಲ್ಲಿ ಬರೀ ಅವರಿಗೆ ಅಂತಲ್ಲ, ದಕ್ಷಿಣ ಕ್ಷೇತ್ರದ ಶಾಸಕರಿಗೆ ಅಂತಲ್ಲ, ಬೀದರ್ ಜಿಲ್ಲೆಯ ಪ್ರತಿಯೊಬ್ಬ ಶಾಸಕರಿಗೂ, ಮುಖಂಡರಿಗೂ, ರೈತರಿಗೂ, ನವ ಯುವಕರಿಗೂ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾವು ಆಹ್ವಾನ ಮಾಡ್ತಿದ್ದೀವಿ ಸರ್. ಯಾರಿಗೆ? ಹಾ ಸರ್, ಅಲ್ಲ, ನಿಮ್ಮ ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡ್ತಿದ್ದಿಲ್ಲ ಸರ್. ಹಾ ಸರ್, ಅಲ್ಲ, ನಮ್ಗೆ ಎಲ್ಲರೂ ಅಷ್ಟೇ ಅಲ್ಲ ಸರ್, ಅವ್ರಿಗೂ ಆಹ್ವಾನ ಮಾಡ್ತಿದ್ದೀವಿ, ಇವ್ರಿಗೂ ನಾವು ಎಲ್ಲರೂ ಜೊತೆಗೂಡಿಸ್ಕೊಂಡು. ಹಾ ಹಾ ಅದಕ್ಕೆ ಇವಾಗ ಹೇಳ್ತಿದಿಲ್ಲ, ಅವ್ರಿಗೂ ಎಲ್ಲ ಇದು ಮಾಡಿದ್ವಿ ಸರ್.
ಜಿಲ್ಲೆಯ ರೈತರ ಬೆನ್ನೆಲುಬಾದ ಬೀದರ್ ಸಹಕಾರ ಸಕ್ಕರೆ ಪುನಾರಂಭಿಸಿ ಹಿತ ಕಾಪಾಡಲು ವಿಧಾನಪರಿಷತ್ ಸದಸ್ಯ ಡಾ ಚಂದ್ರಶೇಖರ್ ಪಾಟೀಲ್ ಮನವಿ ಮಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮಾತನಾಡಿ, ಸದರಿ ಕಾರ್ಖಾನೆ ಪುನಾರಂಭಕ್ಕೆ ತನಗೆ ಸರ್ಕಾರದಿಂದ ಬರುವ ಅನುದಾನ ಕೊಡುವೆ, ತಾವು ರೈತರ ಸಮಸ್ಯೆ ತಿಳಿದುಕೊಂಡು ಕಬ್ಬು ನುರಿಸುವ ಕಾರ್ಯ ಪುನಾರಂಭ ಮಾಡುವಂತೆ ಕೋರಿದರು. ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಮಾತನಾಡಿ, ಬೀಗ ಬಿದ್ದ ಕಾರ್ಖಾನೆ ಪುನಾರಂಭಿಸಿದರೆ ನಿಮ್ಮ ಹೆಸರು ಇರುತ್ತದೆ ಎಂದರು. ಈ ವರ್ಷ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಇದೆ. ಬಸವಕಲ್ಯಾಣ, ಔರಾದ ತಾಲೂಕಿನ ರೈತರ ಕಬ್ಬು ಬಾಳಿಕೆ ಕಾರ್ಖಾನೆಗಳು ಸುರಿಸುತ್ತವೆ. ಆದರೆ ಬೀದರ್ ದಕ್ಷಿಣ ಹಾಗೂ ಹುಮನಾಬಾದ್ ತಾಲೂಕಿನ ರೈತರು ತೀವ್ರ ಸಮಸ್ಯೆ ಎದುರಿಸಬೇಕಾಗುತ್ತದೆ ಎಂದರು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ ಜಿಲ್ಲಾ ಸಚಿವರ ಮನಸ್ಸು ಮಾಡಿದರೆ ಮುಚ್ಚಿರುವ ಕಾರ್ಖಾನೆ ಪುನಾರಂಭಿಸಿ ರೈತರಿಗೆ ಅನುಕೂಲ ಮಾಡಿಕೊಡಲು ಸಾಧ್ಯವಿದೆ ಎಂಬುದು ರೈತರಲ್ಲಿ ವಿಶ್ವಾಸ ಇದೆ. ಆದ್ದರಿಂದ ತಾವು ಕಾಳಜಿ ವಹಿಸಿ ಕಾರ್ಖಾನೆ ಆರಂಭಿಸಿದರೆ ಮುಂದಿನ ತಲೆಮಾರಿನ ಮಕ್ಕಳು ತಮ್ಮ ಕಾರ್ಯ ಸ್ಮರಿಸುತ್ತಾರೆ ಎಂದು ತಿಳಿಸಿದರು. ಜಿಲ್ಲೆಯ ಮೂರು ಕಾರ್ಖಾನೆಗಳು ಸಾಲದಲ್ಲಿವೆ. ಅವುಗಳಿಗೆ ಸಾಲ ನೀಡುವ ಡಿಸಿಸಿ ಬ್ಯಾಂಕ್ ಸಹ ಮುಚ್ಚುವ ಸ್ಥಿತಿಯಲ್ಲಿದೆ ಎಂದರು.
ಕೋಟಿ ಏನಾದ್ರು ನಾವು ನಾವೇ ಹಾಕಿ, ಈ ನಾನು ಎಂ ಎಲ್ ಸಿ ಇದ್ದೀನಿ, ನನಗೆ ಬರೋ ದುಡ್ಡು ತಾವು ಅದರಲ್ಲೇ ಹಾಕೋಣ, ಹಾಕಿ ಪುನರ್ರಚನೆ ಮಾಡಿ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಜನರಿಗೆ, ರೈತರಿಗೆ ಒಳ್ಳೇದಾಗ್ತದೆ. ಯಾಕೆ ನಾವು ಮಾಡಬಾರ್ದು ಸರ್ ಇದು?
ಎಲ್ಲ ಬಿ ಎಸ್ ಎಸ್ ಕೆ ಬಗ್ಗೆ ಯಾರೋ ಮಾತು ಹಾ, ಎಲ್ಲ ನಾವು ಮಾತಾಡ್ತೀವಿ, ಎಲ್ಲರೂ.
ಯಾಕಂದ್ರ
ಅವ್ರ ಮಾತಿಗೆ ನಾವು.
ಈಗ ನಾನ್ ನಾನ್ ಕೇಳ್ತಿರೋದು, ಈ ಬೀದರ್ ಜಿಲ್ಲೆ B S S K sugar factory ತಮ್ಮ ಕೈಲಿ ಒಂದು ಪುನಃ ರಚನೆ ಆಯ್ತು ಅಂದ್ರೆ ಇದೊಂದು ಹೆಸರಾಗ್ತದೆ ಸರ್. ಯಾಕಂತ ಅವ್ರು ನೋಡ್ತಾ ಇದ್ರಿ, ಸಾಕಷ್ಟು ಕಬ್ಬು ಬೆಳೆದಿದೆ ಇವಾಗ ಈ ಮಳೆ ಜಾಸ್ತಿ ಆಗೋದ್ರಿಂದ. ಅದಕ್ಕೆ ರೈತರು ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ನಾವೆಲ್ಲರೂ ರೈತರ ಮಕ್ಕಳೇ, ಏನಾದ್ರೂ ಮಾಡಿ ಇದು ನಂದು ರೈತರ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ತಮಗೊಂದು ಇದೊಂದು ಚ- ಪುನರ್ರಚನೆ ಮಾಡಿ ಆರಂಭ ಮಾಡಿದ್ರೆ ತಮಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಸರ್ ನಾನು.
ಬಂದ್ ಬಿದ್ದಿದೆ. ಆ ಬಂದ್ ಬಿದ್ದಿದ್ದಕ್ಕೆ ಚಾಲು ಮಾಡಬೇಕಿತ್ತಂದ್ರೆ ಒಂದ್ ಈಶ್ವರ್ ಖಂಡ್ರೆ ಚಾಲು ಮಾಡ್ಬೋದು, ಒಂದು ಅಮರ್ ಖಂಡ್ರೆ ಚಾಲು ಮಾಡ್ಬೋದು. ಅದಕ್ಕೆ ಅರ್ಧ ಬಿಟ್ಟು ಮತ್ತೊಂದು ಕೆಲ ಅಧ್ಯಕ್ಷರು, ಅಲ್ಲಿ ಅಧ್ಯಕ್ಷರಿದ್ದಾರೆ ಸುಭಾಷ್ ಕಲ್ಲೂರ್ ಅವರು ಏನ್ ಹೇಳ್ತಾ ಇದಾರೆ, ನೀವು ಯಾರೋ ಫ್ಯಾಕ್ಟ್ರಿ ನಡೆಸ್ರಿ, ಸರ್ಕಾರದಿಂದ ನಡೆಸ್ರಿ ಅಥವಾ ಗಾಂಧಿ ಒಳ್ಳೆಯದು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅವ್ರನ್ನೂ ನಡೆಸ್ತಾ ಅಂದ್ರೂ ಅವ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಧ್ಯಕ್ಷರು ರೆಡಿಯಾಗಿ ಕುಡ್ಲಕ್ ತಯಾರಿದ್ದಾರೆ. ಏರ್ಪೋರ್ಟ್ ಒಟ್ಟು ನೆಸೆಸರಿ ಇಲ್ಲ ನಮ್ಮ ಬೀದರ್ ಜನಗಳಿಗೆ ಮತ್ತೆ ರೈತರಿಗೆ. ಮತ್ತೊಂದೇನಿದೆ ಮಂತ್ರಿಗಳೇ, ಬಾಲ್ಕಿದಾಗ ಅವರದಾಗ ಪ್ರಾಬ್ಲಮ್ ಇಲ್ಲ ರೈತರದು. ಯಾಕಂದ್ರೆ ಬಾಲ್ಕಿ ಬಾಲ್ಕಿಗೆ ಬಾಲ್ಕಿ ಚಾರ್ಜ್ ಸೆಕ್ಟರ್ದು ಮಂತ್ರಿ ಶುಗರ್ ಫ್ಯಾಕ್ಟ್ರಿ ಇದೆ, ಅವ್ರು ಮುಂಚೆ ಅವ್ರ ಫಾರ್ಮರ್ ಕಬ್ಬು ಹೋಗ್ತದೆ. ಈಗ ಪ್ರಾಬ್ಲಮ್ ಬರ್ತಾ ಇರೋದು ಹುಮ್ನಾಬಾದ್ ತಾಲೂಕ ಮಂದಿಗೆ ಸರ್. ಮತ್ತೆ ಅಷ್ಟಿಷ್ಟು ಸೌತ್ ಬಸವ ಕಲ್ಯಾಣ ಜನಗಳಿಗೆ ಅಲ್ಲಿ ಬಾಲ್ಕಿ ಕನ್ವರ್ಟ್ ಆಗಿ ಹೋಯ್ತಾ ಇದ್ದಾರೆ. ಯಾಕಂದ್ರೆ ಈ ಸಲ ಏನಾಗಿದೆ ಸರ್, ಕಬ್ಬು ಜಾಸ್ತಿ ಇದೆ, ಮತ್ತೆ ಈ ಸಲ ಮಳೆ ಜಾಸ್ತಿ ಆಗಿನ ಕಡೆದು ಮುಂದಿನ ಸೀಸನ್ ಮತ್ತೆ ಇದ್ರಕ್ಕೆ ಡಬಲ್ ಕಬ್ಬಿದೆ. ಈಗ ನಾನು ಕೇಳಿದ ಆಬಾರ್ ಖಂಡ್ರೆ ಅಧ್ಯಕ್ಷರಿಗೆ, ಇಲ್ಲ ಸರ್, ಈ ಸಲ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರ ಲಕ್ಷ ಕಬ್ಬಿದೆ ಅಂತ ಸರ್. ಈಗ ಇವ್ರು ಎಲ್ಲರೂ ಕ್ರಶ್ ಮಾಡ್ರು ಬಿ ಕಬ್ಬ ಹೋಗ್ತಾ ಇದೆ, ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಟನ್ ಹೋಗ್ತದೆ ಸರ್. ಇವ್ರು ನಾಲ್ಕು ಶುಗರ್ ಫ್ಯಾಕ್ಟ್ರಿ ಮತ್ತು ಎಲ್ಲರೂ ಕಲ್ತಿ ಸರಿಯಾಗಿ ನಡೆದ್ರ ಇನ್ನು ಐದರಿಂದ ಆರು ಟನ್ ಆರು ಲಕ್ಷ ಕಬ್ಬು ಉಳಿತದ ಅಂತ ಹೇಳ್ತಾ ಇದ್ದಾರೆ ಸರ್.
ಸರಿಯಾಗಿ ನಡೆದ್ರ.
ಈ ರೀತಿ ಆಯ್ತಂದ್ರೆ ರೈತರದು, ಈ ರೈತರು ಪೇಮೆಂಟ್ ಕೇಳ್ತಾ ಇಲ್ಲ ಸರ್, ನಮ್ ಕಬ್ಬು ಯಾವಾಗ ಹೋಗ್ತದ, ಯಾವಾಗ ಫ್ಯಾಕ್ಟ್ರಿ ಚಾಲು ಆಗ್ತದ ಅಂತ ಇದೆ. ಅದು ನಿಮ್ ನಿಮ್ದು ಸಾಧ್ಯ ಅದ ಸರ್, ಏನ್ ಮಾಡ್ತೀರಿ ಏನಿಲ್ಲ. ಎಲ್ಲರೂ ಕಡೆಯಿಂದ ಇದು ಒಂದು ರೈತರ ಕಡೆದಾಗ್ಲಿ ಎಲ್ಲರ ಕಡೆಯಿಂದ ಬಿ ಎಸ್ ಎಸ್ ಕೆ ಒಂದ್ ಚಾಲು ಮಾಡ್ಕೊಟ್ರಿ ಅಂದ್ರೆ ಸರ್, ಇದು ಹ್ಯಾಂಗ ಈಗ ಹೇಳ್ತಾ ಇದ್ದಾರೆ ನೋಡ್ರಿ ಸರ್, ಈಶ್ವರ್ ಖಂಡ್ರೆ ಇದ್ದಾಗ ಚೆನ್ನಾಗಿತ್ತು ಅಂತ. ಮುಂದೆ ಸರ್ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅವಾಗ ಹೇಳ್ತಾರೆ ಸರ್, ಮತ್ತೆ ಏ ಮತ್ತೊಮ್ಮೆ ನಡು ಬಂದ್ ಬಿದ್ದಿತ್ತಪ್ಪ B S S K factory Ishwar Khandre ಅವ್ರು ಚಾಲು ಮಾಡ್ಯಾರಂತ, ಅದು ಮಾಡ್ಕೊಟ್ರು ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ದೀನಿ.